ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರೆಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. So ನಿಮಗೆಲ್ಲ ಗೊತ್ತೇ ಇರುತ್ತೆ ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ, ಆಲ್ರೆಡಿ ತಮ್ಮನೇಲಿ ನೋಡಿರ್ತಾರೆ ಅನ್ಕೊತೀನಿ. ಸೊ ಈಗ ಆಲ್ರೆಡಿ ನಾನು ಅಲ್ಲಿ ನೆಲಮಂಗ್ಲ ಟೌನ್ ಹತ್ರ ಹೋಗ್ತಾ ಇದ್ದೀನಿ. ಈಗ ರೀಸೆಂಟಾಗಿ ಯಾವುದೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಕುಂತಿದ್ದಾಗ ಸೊ ಈ ಪ್ಲೇಸು ಸಡನ್ನಾಗಿ ಬಂದ್ಬಿಡ್ತು. ಸೊ ಈ ಪ್ಲೇಸ್ ನನಗೆ ಮುಂಚಿತವಾಗ್ಲೂ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಎಲ್ಲೇ ಗೊತ್ತಾಗ್ತಾ ಇರಲಿಲ್ಲ, ಹಾಗೆ ಸುಮ್ಮನಿದ್ದೆ. ಬಟ್ ರೀಲ್ಸಲ್ಲಿ ಬಂದಿದ್ದ location ನೋಡಿ ಸರ್ಚ್ ಮಾಡಿದಾಗಲೇ ಗೊತ್ತಾಯಿತು, ನಾನು ಹೋಗಿದ್ದಕ್ಕೂ ಅದಕ್ಕೂ ಸುಮಾರು ಒಂದು ಹತ್ರ ಒಂದು 10ರಿಂದ 15 ಕಿಲೋಮೀಟರ್ ಡಿಫ್ರೆನ್ಸ್ ಇತ್ತು ಅಂತ. ಹತ್ತತ್ರ ಹೋಗಿ ಸುಮ್ಮ ಬಂದ್ಬಿಟ್ನಲ್ಲ ಅಂತ ಬೇಜಾರಾಯಿತು. ಬಟ್ ಆದರೆ ಪರವಾಗಿಲ್ಲ. ಸೊ ಈಗ ಬೆಳಗ್ಗೆ ಸುಮಾರು ಒಂದು 6:15 ಆಗಿದೆ, ಈಗ ಹೋಗ್ತಾ ಇದ್ದೀನಿ. ಎನಿವೇ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇರೋ ಅವರು Subscribe ಮಾಡ್ಕೊಳ್ಳಿ, ಪಕ್ಕ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕೈಯಲ್ಲಿ ಕಾಸಿರೋವರೆಗೂ ದುಡ್ಡಿನ ವ್ಯಾಲ್ಯೂ ಗೊತ್ತೇ ಆಗೋದಿಲ್ಲ. ಹಾಗೇನೆ ಯೂಟ್ಯೂಬರ್ ಅಂದರೆ ತಮಾಷೆ ವಿಚಾರ ಅಂತೂ ಅಲ್ಲವೇ ಅಲ್ಲ. ಅದರಲ್ಲೂ ಈ ಟ್ರಾವೆಲ್ ಲೈಫು, ಬೈಕ್ ರೈಡ್ ಮಾಡಿಕೊಂಡು ಅಲ್ಲಿ ಸುತ್ಕೊಂಡು ಪ್ಲೇಸ್ಗಳನ್ನ ನಿಮಗೆ ತೋರಿಸ್ತೀವಲ್ಲ, ಅದಂತೂ ಸೈಕಾಗಿರುತ್ತೆ, ನೆಮ್ಮದಿ ಸಹ ಸಿಗುತ್ತೆ. ನೋಡಿ, ಇಲ್ಲಿ ಹತ್ತತ್ರ ಒಂದು ಪುಣ್ಯಕ್ಷೇತ್ರವಾದಂಥ ಮಧುರೆಗೆ ಬಂದಿದ್ದೀವಿ. ಮಧುರೆ ಶನಿ ಮಹಾತ್ಮ ದೇವಸ್ಥಾನ. ಆಹಾ ಹಾ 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 ಗುರು, ಮಸ್ತ್ ಫೀಲಿಂಗ್ ಮಾತ್ರ. ಈ ಕಡೆ ನೀರು, ಆ ಕಡೆ ತೋಟ, ಈ ಕಡೆ ನೀರು, ಆ ಕಡೆ ತೋಟ, ಮಧ್ಯದಲ್ಲಿ ಸೂರ್ಯೋದಯ ಆಗ್ತಾ ಇದೆ. ಯಪ್ಪ, ಸಮಯ ಬೇರೆ 7:30, ಸಾರಿ 6:30. ಐದ್ ನೋಡುಗರು ವ್ಯೂ ಅಂತೂ. ಬರ್ರಿ ಹೊರ್ಗಡೆ ಸುತ್ತಾಡ್ರಿ, ಇಂಥ ಪ್ಲೇಸ್ಗಳನ್ನ ಎಂಜಾಯ್ ಮಾಡಿ, ಮನಸ್ಸಿಗೆ ಎಷ್ಟು ಖುಷಿ ಮತ್ತೆ ರಿಲ್ಯಾಕ್ಸ್ ಆಗುತ್ತೆ ಹಂಗೆ ಮನಸ್ಸು. ಕ್ರೇಜಿ ಆಗುತ್ತೆ ಗುರು ವ್ಯೂ ಅಂತೂ.
20 minutes later.
ಇಲ್ಲೂ ಅಷ್ಟೇ, ಈ ಕಡೆಗೂ ಕೆರೆ ಇದೆ, ಈ ಕಡೆ ತೋಟ ಇದೆ, ಅಂದ್ರೆ ಗದ್ದೆ ಬೈಲು. ಸೊ ಮಾನ್ಸೂನ್ ಟೈಮಲ್ಲಿ ಮಸ್ತ್ ಇರುತ್ತೆ ಈ ಕಡೆ ಪ್ಲೇಸ್ ಅಂತೂ. ನೇಚರ್ ನಮಗೊಂಥರ ಮದ್ದಿದ್ದಂಗೆ, ಸರ್ವ ರೋಗಕ್ಕೂ ಹೇಗೆ ಸಾರಾಯಿ ಮದ್ದು ಹಾಗೇನೆ ಮನಸ್ಸನ್ನ ರಿಲ್ಯಾಕ್ಸ್ ಮಾಡೋಕೆ ಒಂದು ಔಷಧಿ ಅಂತ ಏನಾದರೂ ಇದ್ರೆ ಅದು ಒಂದು ಪ್ರಕೃತಿನೇ. ನನ್ನ ಲೈಫಲ್ಲೇ ಫಾರ್ the first time ಇಷ್ಟು ಹತ್ರವಾಗಿ ಫ್ಲೈಟ್ ಹೋಗೋದನ್ನ ಗಮನಿಸ್ತಾ ಇರೋದು ನೋಡಿ, ಅಲ್ಲಿ ಹೋಗ್ತಾ ಇದೆ, ಲ್ಯಾಂಡಿಂಗ್ ಹಾಕಿ ಎಲ್ಲ ರೆಡಿ ಆಗಿದೆ. ಬೈಕರ್ಸ್ ಎಲ್ಲ ಇಲ್ಲೇ ಹಾಕಿದ್ದಾರೆ, ಕವಸಕಿ ಬೈಕು. ಈ ಪ್ಲೇಸು ಒಂದು ಟೈಮಲ್ಲಿ ಎಷ್ಟು ಫೇಮಸ್ ಆಯಿತು ಅಂತಂದ್ರೆ ಯಪ್ಪ, ತುಂಬ ಜನ Nandi Hills ಹೋದವರು ತಪ್ಪದೆ ಈ ಒಂದು ಪ್ಲೇಸಿಗೆ ಬಂದು ವಿಸಿಟ್ ಮಾಡೋರು. ಯಾಕಂದ್ರೆ ಫೋಟೋಶೂಟಿಗೆ ಮಸ್ತ್ ಪ್ಲೇಸ್ ಐತಿ ಈ ಒಂದು ಜಾಗ. ಮಾನ್ಸೂನ್ ಟೈಮಲ್ಲಂತೂ ಇನ್ನೂ ಮಸ್ತ್ ಇರುತ್ತೆ. ಅಲ್ಲಿ ಬೆಟ್ಟದ ಮ್ಯಾಕ ನಾವು ಹೋಗೋದೇ ಆಗಲಿ, ಆ ಜಾಗದಲ್ಲಿ ನಿಂತು ಫೋಟೋ ತೆಗೆಸ್ಕೊಳೋದು, ಫೋಟೋ ಶೂಟ್ ಮಾಡಿಸ್ಕೊಳೋದು, ಯಪ್ಪ ಇನ್ನೂ ಎಷ್ಟು ದೂರ ಹೋಗ್ಬೇಕಪ್ಪ. ಇಷ್ಟೇನಾ?
ಇದೇ ರೂಟ್ ಮ್ಯಾಪ್ ಹಿಂಗೆ ತೋರಿಸ್ತೈತೆ. ತೋತರಿಕೆ ಇದು ಯಾವ ರೂಟ್ ಮ್ಯಾಪ್ ಗುರು? ಯಾಕೋ ಇತ್ತೀಚೆಗೆ ಸಖತ್ ಆಟ ಆಡಿಸ್ತೈತೆ ಈ ಗೂಗಲ್ ಮ್ಯಾಪ್ ನನ್ನಂತೂ. ಆ ಪ್ಲೇಸ್ ಹತ್ತಿರ ಬಂದಾಗ ಸಡನ್ನಾಗಿ ಬೇರೆ ರೂಟ್ ತಗೊಂಬಿಡ್ತತೆ. ಅಲ್ಲಿ ಕವಾಸಕ್ಕೆ ಬೈಕ್ ನಿಲ್ಸಿದ್ರಲ್ಲ, ಅದೇ ಪ್ಲೇಸ್ ಅನ್ಸುತ್ತೆ. ಇಲ್ಲೇ ಬೈಕ್ ಹಾಕೋಣ ಬನ್ನಿ, ಅತ್ ವಿಧಿ ಇಲ್ಲ. ಇಲ್ಲೇ ಬೈಕ್ ಪಾರ್ಕ್ ಮಾಡಿ ಹೋಗೋಣ. ಕವಾಸಕಿ ನನ್ನ ಡ್ರೀಮ್ ಬೈಕ್ ಗುರು ಇದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತಾತ, ಆ ಕಡೆ ಗೇಟ್ ಓಪನ್ ಇಲ್ವಾ?
ಮೇಲಕ್ಕೆ ಹೋಗಲ್ಲ.
ಹಾಂ, ಗೇಟ್ ಓಪನ್ ಇಲ್ವಾ ಹಂಗಾರೆ?
ಇಲ್ಲ,
ಯಾವಾಗ ಓಪನ್ ಮಾಡ್ತಾರೆ?
ಅದು ಓಪನ್ ಮಾಡಲ್ಲ.
ಹಾಂ,
ಅಲ್ಲಿ ಹೋದ್ರೆ ಕೆಳಗಡೆ ಇಳಿದು ಮೇಲೆ ಕೆತ್ತಿಬಿಟ್ಟು ಹೋಗ್ಬೇಕು.
ಇಲ್ಲ ಸೆಲ್ ಹೋಗಕ್ಕಲ್ವಾ?
ಇಲ್ಲೇ ಚೆಲ್ಲಿ ಹೋಗಕ್ಕಲ್ಲ. ಅಲ್ಲೇ ಕೆಳಗಡೆ ಮನೆ ಬಾಗಿಲು ತೆಗೆದ್ರೆ ಇಳಿದ್ಬಿಟ್ಟು ಆಮೇಲೆ ಮೇಲೆ ಎತ್ಬಿಟ್ಟು ಹೋಗ್ಬೇಕು ಮೇಲೆ ಆ ಬೆಟ್ಟದ ಮ್ಯಾಕೆ.
ಹಾಂ ಹಾಂ, ಹೌದಾ? ಹಂಗಾರೆ ಗೇಟ್ ಓಪನ್ ಮಾಡೋದ?
ಮಾಡಲ್ಲ.
ಸೊ ಆಪತ್ತು ಬಂದವರೇ. ಸೊ ಅಂದರೆ ಗೇಟ್ ಓಪನ್ ಮಾಡಲ್ವಂತೆ. ಹಂಗೆ ಬೇಕಾದರೆ ಅಲ್ಲಿ ಹತ್ತೋಗ್ಬೇಕಂತೆ. ಸರಿ, ಟ್ರೈ ಮಾಡೋಣ ಬನ್ನಿ.
आगे से राइट लेंगे बोलो। Do we have to take?
ಅಲ್ಲಿ ಮುಂದೆ ಅಲ್ಲಿ ಗೇಟ್ ಇದೆಯಲ್ಲ, ಅಲ್ಲಿ ಗೇಟು ಕ್ಲೋಸ್ ಆಗಿದೆ, ನಡ್ಕೊಂಡು ಹೋಗ್ಬೇಕು ವಾಕ್ ಮಾಡ್ಕೊಂಡು.
So we have to go there and there's a gate, right?
ಹಾಂ ಹಾಂ, and ಅಲ್ಲಲ್ಲಿ ಒಂದು ಕಾಂಪೌಂಡ್ ಇದೆ, ಕಾಂಪೌಂಡು ದಾಟ್ಬೇಕಲ್ಲಿ.
And there gate is locked.
Lock ಆಗಿದೆ, ಗೇಟ್ ಓಪನ್ ಮಾಡಲ್ವಂತೆ ಬ್ರೋ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಜಂಪ್.
अच्छा, कंपाउंड जंप करना है we have to do it, but we can jump.
ಹಾಂ, yes. ಹಾಂ, Gate will not open.
Gate will not get open. Understood.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಅವ್ರು ಇಂಗ್ಲೀಷ್ ಕೇಳ್ತಾ ಇದ್ರೆ ನನ್ನ ಇಂಗ್ಲೀಷೇ ನನಗೆ ಮರ್ತೋಗ್ಬಿಡ್ತದೆ ಗುರು. ನಾವು ಪಕ್ಕ ಕನ್ನಡ ಮೀಡಿಯಮು, ನಮಗೆ ಇಂಗ್ಲೀಷ್ ಎಲ್ಲ ಸೆಟ್ ಆಗಲ್ಲ.
ಒಪ್ತೆ ಕಡೆ ಒಪ್ತೆ.
ಸೊ ಇದೇ ಕಾಂಪೌಂಡು. ಭಗವಂತ ನೀನೇ ಕಾಪಾಡ್ಬೇಕಪ್ಪ. ಇಲ್ಲಿ ಯಾರನ್ನ ಇದ್ದಾರಾ? ಯಾರೂ ಇಲ್ಲ ಗುರು. ಹ್ಞೂ, ಇಲ್ಲ ಆಸೆ ಹೋಗ್ಬೇಕಾ ಇರೋದು. ತಣ ಯಪ್ಪೋ ಯಪ್ಪೋ ಗುರು, ಇಲ್ಲೇನಾ? ಕಾಶಿಗೆ ಹೋಗಿ ರಾಮೇಶ್ವರ ನೋಡ್ಲಿಲ್ಲ ಅಂದರೆ ಹೆಂಗೆ ಬೇಜಾರಾಗುತ್ತೋ ಹಂಗೆ ಇಲ್ಲ ಅಷ್ಟು ದೂರದಿಂದ ಬಂದು ತುಮಕೂರಿಂದ ಹತ್ರ ಬಂದು ಪ್ಲೇಸ್ ನೋಡಲಿಲ್ಲ ಅಂದರೆ ಬೇಜಾರಾಗಲ್ವಾ? ತಾತ ಹೇಳಿದ್ದಂದರೆ ಗೇಟ್ ಓಪನ್ ಮಾಡೋದಿಲ್ಲ, ಕಾಂಪೌಂಡ್ ಇದೆ, ಕಾಂಪೌಂಡ್ ದಾಟಿ ಹೋಗ್ಬೋದು ಅಂತ. ಬಟ್ ನನಗೇನು ಬೇಜಾರಾಗ್ತಿಲ್ಲ. ಅಲ್ಲಿ ಬೈಕ್ ಬೈರೆ ಅಲ್ಲಿ ನಿಲ್ಲಿಸ್ಬಂದೀನಿ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಅಷ್ಟೇ.
ನಮಸ್ಕಾರ ಅಪ್ಪದ ಬಂದವ್ರೆ, ಹೇಗಿದ್ದೀರಾ ಎಲ್ಲರೂ? ಅಂತೂ ಇಂತೂ ಅಂದ್ಕೊಂಡಿನಂಥ ಪ್ಲೇಸಿಗೆ ಬಂದೇ ಇದೆ. Quarry Temple ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ Quarry Temple. ಈ ಒಂದು ಜಾಗಕ್ಕೆ ಬರೋದು ತುಂಬ ಕಷ್ಟ, ಅಂದರೆ ಗೇಟು ಓಪನ್ ಇರೋದಿಲ್ಲ. ಸೊ ಕಾಂಪೌಂಡ್ ದಾಟಿ ಬರಬೇಕು. ತುಂಬ ಜನ ಬಂದಿದ್ದಾರೆ, ಅದರಲ್ಲಿ ನಾನು ಒಬ್ಬ. ಸೊ ಈಗ ನಾವು ಹೋಗ್ಬೇಕಾಗಿರೋದು ಆ ಒಂದು ಜಾಗಕ್ಕೇ. ನೋಡಿ ಇಲ್ಲಿ ಕಂಬಿ ಇದೆ, ಕಂಬಿ ದಾಟ್ಕೊಂಡು ಹೋಗ್ಬೇಕು ಹುಷಾರಾಗಿ. ಬನ್ನಿ ಒಂದ್ಸತಿ ಹೋಗೋಣ, ನಿಧಾನಕ್ಕೆ ಹೋಗ್ಬೇಕು. ಒಟ್ಟಿನಲ್ಲಿ ಇದೆಲ್ಲ ಡೇಂಜರಸ್ ಇದು ಒಂಥರ, ಈ ಥರ ಎಲ್ಲ ಮಾಡೋ ಡೇಂಜರಸ್ ಗುರು. ಯಾವಪ್ಪ ಕ್ರೇಜಿ ಆಗೈತಿ ಒಟ್ನಾಗೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಅಂತೂ. ಕೊನೆಗೂ ಬಂದೆ. ಅಂತೂ ಇಂತೂ ಕ್ವಾರಿ ಬಂದೋ ಗುರು. ಏನು ಗುರು ಇಷ್ಟೊಂದು ಆಳ ಐತೆ ಯಪ್ಪ, ಅಯ್ಯೋಯ್ಯಪ್ಪ, ಏನು ಪಾತಾಳ ಗುರು, ಏಟ್ ಆಳ ಐತೆ ಅಂತಲೇ ಗೊತ್ತಾಗೋದಿಲ್ಲ. ಅಯ್ಯಯ್ಯಪ್ಪ, ಭಯಾನಕ ಗುರು. ಆಮೇಲೆ ಆರಾಮಾಗಿ ಹೋಗೋಕ್ಕಂತೂ ಆಗೋದಿಲ್ಲ, ಕೈ ಕಾಲೆಲ್ಲ ಶೇಕ್ ಬರ್ತವೆ. ಇವ್ರ ಮೇಲೆ ತುಂಬ ಭಕ್ತಿ ಇರೋದ್ರಿಂದ ಅಲ್ಲಿ ಟೆಂಪಲ್ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಇನ್ನು ಸುತ್ತಮುತ್ತ ಇರೋ ಕಲ್ಲುಗಳನ್ನ ಕೊರೆದು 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 ಎಲ್ಲ ಲೂಟಿ ಮಾಡಾಕ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ ಅಪ್ಪ, ಇದೇನು ಪಾತಾಳನೇ, ಕಾಲೆಲ್ಲ ವೈಬ್ರೇಟ್ ಆಗ್ತಾ ಇದೆ. ಯಪ್ಪ ಯಪ್ಪ, ನಿಧಾನಕ್ಕೆ ಇಳಿಬೇಕು. ಅಂತೂ ಇಂತೂ ಕೊನೆಗೂ ಅಷ್ಟು ದೂರದಿಂದ ಬಂದಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನಿಸ್ತಾ ಇದೆ. ಬಟ್ ಆದರೆ ಏನಪ್ಪ ಅಂದರೆ ಇದು ಹೈಲಿ ಮೋಸ್ಟ್ ಡೇಂಜರಸ್ ಪ್ಲೇಸ್ ಇದೊಂದು. ಏನು ಕಲ್ಲು ಕೊರೆದು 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 ಅದು ಎಲ್ಲಿ ಕಳ್ಸೋರೋ ಏನು ಕತೆನೋ ಯಪ್ಪ. ಲೈಫಲ್ಲಿ ಪಾತಾಳ ಯಾವತ್ತೂ ನೋಡಿರಲಿಲ್ಲ, ಆದರೆ ಇವತ್ತು ನೋಡಿದೀನಿ. ಕಂಬಿ ಅಳ್ಳಾಡುತ್ತಾ ಇದು. ನನಗೇನೋ ಭಯ. ಕೆಳಗಡೆ ಅಲ್ಲೆಲ್ಲ ಕಲ್ಲೆಲ್ಲ ಕೊರೆದಿದ್ದಾರೆ, ಕಂಬಿ ಏನಾದರೂ ಅಳ್ಳಾಡುತ್ತಾ? ಏನಿಲ್ಲ ಗುರು, ಆರಾಮಾಗಿ ಹೋಗ್ಬೋದು ಅಂದ್ಕೊಂಡಿನಿ. ಬಟ್ ಆದರೂ ಒಂದು ಸ್ವಲ್ಪ ಭಯ ಇದೆ. ಹಬ್ಬ ಬಂದ್ಬಿಟ್ಟೆ ಅಪ್ಪ ನಾನಂತೂ. ಯಪ್ಪ, ಜೀವ ಪುಕ ಪುಕ ಅಂತ ಐತೆ. ಇಲ್ಲಿ ಕೆಳಗಡೆ ಬೇರೆ ಹೆಜ್ಜೆ ಬೇರೆ ಗುಡಿಕ್ಕೈತೆ. ಕ್ರೇಜಿ ಅಲ್ಲ, ಈ ಥರ ಎಕ್ಸ್ಪೀರಿಯನ್ಸ್ ನಾನು ಎಂತೂ ಮಾಡೇ ಇಲ್ಲ. ಫಾರ್ the first time ಈ ಜಾಗಕ್ಕೆ ಬಂದಿದ್ದು. ಅದು ಅಲ್ಲದೆ ಈ ಒಂದು ಜಾಗಕ್ಕೆ ನೀವೇನಾದ್ರು ಬರಬೇಕು ಅಂದರೆ 30 ಕಿಲೋಮೀಟ್ರ್ ಏನಾಗಿದೆ ಬೆಂಗಳೂರಿಂದ ಈ ಒಂದು ಜಾಗ. ಹಾಗೆ ನಂದಿ ಹಿಲ್ಸಿಗೆ ಏನಾದರೂ ಬಂದಿದ್ದರೆ ನಂದಿ ಹಿಲ್ಸಿಂದ 35 ಕಿಲೋಮೀಟ್ರು, ಮತ್ತು ನಮ್ಮ ತುಮಕೂರಿಂದ 77 ಕಿಲೋಮೀಟ್ರ್ ಆಗುತ್ತೆ. ಪಾತಾಳ ನೋಡಬೇಕು ಅನ್ನೋರು ಈ ಒಂದು ಜಾಗಕ್ಕೆ ಬಂದ್ರೇ ಗೊತ್ತಾಗುತ್ತೆ. ಅಷ್ಟು ಕ್ರೇಜಿ ಆಗೈತೆ ಗುರು. ಯಪ್ಪ, ನನಗಂತೂ ತಲೆ ಗಿರ್ರ ಅಂತ ಇದೆ ನೋಡ್ತಾ ಇದ್ರೇನೆ. ಇಲ್ಲೊಂದು ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಬನ್ನಿ ದೇವರಿದೆ.
ಓಹ್, ದೇವಸ್ಥಾನದಲ್ಲಿ ದೇವರೇ ಇಲ್ಲ, ಒಂದು ಕಲ್ಲನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇದೆ ಆಪತ್ ಬಂದವರೇ, ಹಿಂದೆ ಅಲ್ಲಿ ಮರ ಇದೆಯಲ್ಲ, ಸೊ ಆ ಮರದಲ್ಲಿ ಹೆಜ್ಜೆನಿದೆ. ಸೊ ಬಂದರೆ ಬಿ ಕೇರ್ಫುಲ್ಲಾಗಿ ಈ ಒಂದು ಜಾಗನ ಎಂಜಾಯ್ ಮಾಡಿ. ಹಾಗೆಯೇ ಯಾರು ಸ್ಮೋಕ್ ಮಾಡೋದಾದರೆ ದಯವಿಟ್ಟು ಈ ಜಾಗದಲ್ಲಂತೂ ಸ್ಮೋಕ್ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಹೆಜ್ಜೆನಿದೆ, ಹೆಜ್ಜೆನಿದ್ರೆ ತುಂಬ ಕಷ್ಟ. ಯಾಕೆಂದರೆ ಸಡನ್ನಾಗಿ ಓಡೋಕ್ಕೂ ಆಗೋದಿಲ್ಲ, ಅಲ್ಲಿ ಕಂಬಿ ಮೇಲೆ ಹೋಗ್ತಾರೆ, ಒಂಥರ ಕಾಲೇ ಶೇಕ್ ಆಗ್ತಾ ಇರುತ್ತೆ. ಸೊ ಆ ಗಾಬರಿಲಿ ಏನು ಬೇಕಾದ್ರೂ ಆಗ್ಬೋದು, ಒಂದು ಕ್ಷಣ ಯಾಮಾರಿ. ಸೊ ಹಾಗಾಗಿ ದಯವಿಟ್ಟು ಸ್ಮೋಕ್ ಮಾಡೋದಾದರೆ ಈ ಜಾಗದಲ್ಲಂತೂ ಸ್ಮೋಕ್ ಮಾಡಬೇಡಿ. ಇದೇ ರೀತಿ ನನ್ನ ಕಂಟೆಂಟ್ಗಾಗಿ ದಯವಿಟ್ಟು ಯಾರ್ಯಾರು Subscribe ಆಗಿಲ್ಲ ಅವರವರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಪ್ಪ, ಮೋಸ್ಟ್ ಡೇಂಜರ್ ಅಂದರೆ ಇದೇ ಅನಿಸುತ್ತೆ ಗುರು. ಎಲ್ಲಿಂದ ಎಲ್ಲಿಗೆ ನೋಡ್ರು ಬರೀ ಪಾತಾಳನೇ, ಎಲ್ಲ ತೋಡ್ ತೋಡಿ ಹಾಕ್ಬಿಟ್ಟವ್ರೆ ಒಟ್ನಾಗೆ. ಕ್ರೇಜಿ ಆಗೈತೆ ಗುರು ವೆದರ್ ಅಂತೂ. ಇನ್ನು ಸಂಜೆ ಟೈಮು ಮತ್ತು ಮಾನ್ಸೂನ್ ಟೈಮು ಅಂದರೆ ಬೆಳಗ್ಗೆ ಮತ್ತು ಸಂಜೆ ಬಂದ್ಬಿಟ್ರೆ ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತ ನೋಡೋಕೆ ಒಂದು ಕ್ರೇಜಿ. ನೀವೇನಾದರೂ ನಂದಿ ಬೆಟ್ಟಕ್ಕೆ ಬಂದರೆ ತಪ್ಪದೆ ಬಂದು ಬರೋವಂಥ ಪ್ಲೇಸ್ ಇದು. ನೋಡಿ, ಅಲ್ಲಿ ಕ್ರೈನು ಸಹ ನೀರಲ್ಲಿ ಹಂಗೆ ಮುಣುಗ್ಬಿಟ್ಟಿದೆ. ನೀರಿಲ್ಲದೆ ಇದ್ದಾಗ ಕ್ರೈನ್ ಕೆಳಕ್ಕಿಳಿಸಿದ್ರು ಅನ್ಸುತ್ತೆ, ಈಗೆಲ್ಲ ಮುಣುಗೋಗ್ಬಿಟ್ಟೈತೆ. ಈ ಒಂದು ಜಾಗಕ್ಕೆ ಬಂದಾಗ ಸೊ ಬಿ ಕೇರ್ಫುಲ್ ಆಗಿರಿ, ಎಷ್ಟು ಕೇರ್ಫುಲ್ ಆಗಿರ್ತಾರೋ ಅಷ್ಟು ಒಳ್ಳೆಯದು. ಈ ಒಂದು ಜಾಗ ಒಂದು ಹಿಡನ್ ಪ್ಲೇಸು, ದೇವರಿಗೆ ಅಂತ ಸುತ್ತಮುತ್ತ ಪ್ರತಿಯೊಂದು ಕಡೆಗೂ ಎಲ್ಲ ತೋಡ್ಬಿಟ್ಟಾರೆ. ಅದೇ ದೇವಾಲಯ ಇರೋದ್ರಿಂದ ಈ ಜಾಗ ಮಾತ್ರನೇ ಬಿಟ್ಟಿದ್ದಾರೆ ದೇವಸ್ಥಾನದಿಂದ. ಅದು ಗರ್ಭಗುಡಿಯಲ್ಲಿ ದೇವರಿಲ್ಲ, ಒಂದು ಕಲ್ಲನ್ನಿಟ್ಟು ಕಲ್ಲನ್ನೇ ದೇವರ ರೀತಿ ಪೂಜೆ ಮಾಡ್ತಾ ಇದ್ದಾರೆ. ರಿಪೀಟ್ ಪಾತಾಳ ನೋಡ್ಕೊಂಡು ಹೋಗ್ಬೇಕೀಗ. ಸೊ ನಡಿಬೇಕಾದ್ರೆ ಹುಷಾರಾಗಿ ನಡೀರಿ, ಯಾಕೆಂದರೆ ಮಣ್ಣಿರೋ ಕಾರಣದಿಂದ ಕಾಲು ಜಾರುತ್ತೆ. ಯಪ್ಪ ಯಪ್ಪ, ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಪಾತಾಳ ಗುರು. ನೋಡಿದ್ರಲ್ಲ ಎಷ್ಟು ಹೆಜ್ಜೇನಿದ್ದಾವೆ ಅಂತ, ಬರೇ ಹೆಜ್ಜೇನು. ಸೊ ಬಿ ಕೇರ್ಫುಲ್ ಆಗಿರ್ರಿ. ಎನಿವೆ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾರೋ Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಒಂದು ಚಾನಲ್ನ ತಪ್ಪದೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಈ ಒಂದು ವಿಡಿಯೋ, ಈ ಒಂದು ಜರ್ನಿ ಇಲ್ಲಿಗೆ ಎಂಡಾಗುತ್ತೆ. ಸೊ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. See you, bye.